ಬದುಕಿರೋದು 2 ದಿನ, ಇರೋ 2 ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ, ಏನೂ ಹೊತ್ಕೊಂಡು ಹೋಗೋದಿಲ್ಲ ಅಂತ HD Revanna ಹೊಳೆನರಸೀಪುರದಲ್ಲಿ ಹೇಳಿದ್ದಾರೆ. ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿಯ ಮಾಚಿಗೌಡನಹಳ್ಳಿ ಗ್ರಾಮದಲ್ಲಿ ಹಜ್ರತ್ ಗೈಬಾನ್ ಶಾವಲಿ ರವರ ವಾರ್ಷಿಕ ಉರುಸ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ತಡರಾತ್ರಿ 1 ಗಂಟೆವರೆಗೂ ಕೂಡ ಕಾರ್ಯಕ್ರಮ ನಡೀತು. ರಾತ್ರಿ 1 ಗಂಟೆಯಲ್ಲಿ ಅಲ್ಲಿಗೆ ಭೇಟಿ ನೀಡಿದ HD Revanna ಅವರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಅಲ್ಲಿ ಕುಳಿತು ಪ್ರವಚನವನ್ನು ಕೇಳಿದ್ರು. ಗುರುಗಳು ನೀಡಿದಂತಹ, ಮುಸಲ್ಮಾನ ಗುರುಗಳು ನೀಡಿದಂಥ ಪ್ರವಚನವನ್ನು ಕೇಳಿ ಬಹಳ ಒಂದಿಷ್ಟು ಅದನ್ನು ಹಾಡಿ ಹೊಗಳಿದ್ರು. ನಾನು ಈ ಪ್ರವಚನವನ್ನು ಎಂದೂ ಕೂಡ ಮರೆಯೋದಿಲ್ಲ ಅಂತ ಗುರುಗಳ ಬದುಕಿನ ಬಗ್ಗೆ ಬಹಳಷ್ಟು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ, ಅದನ್ನು ವರ್ಣಿಸೋಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆ್ಯಂಡ್ ಇದೇ ವೇಳೆ ಬದುಕಿರೋದು 2 ದಿನ, ಇರೋ 2 ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ, ಏನು ಹೊತ್ಕೊಂಡು ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಎಲ್ಲೋ ಒಂದು ಸ್ವಲ್ಪ ಗದ್ಗತಿರಾದರು ಅಂತಕ್ಕಂಥ ನೋಡಲಿಕ್ಕೆ ಕಾಣಿಸ್ತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಇಲ್ಲಿವರೆಗೂ ಕೂಡ ಹೊಳೆನರಸೀಪುರ ತಾಲೂಕಿನಲ್ಲಿ 3 ಮಸೀದಿಗೆ 50 ಲಕ್ಷ ರೂಪಾಯಿಗಳನ್ನು ಒಂದೊಂದು ಮಸೀದಿಗೆ ಕೊಟ್ಟಿದ್ದೀನಿ ಅಂತ ಅಂದರೆ 1.5 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ, ಶಾದಿ ಮಹಲ್ ಕಟ್ಟಿಸ್ಕೊಟ್ಟಿದ್ದೀನಿ, ಮುಂದೆಯೂ ಕೂಡ ಹಿಂದೂ ಮುಸ್ಲಿಂ ನಾವೆಲ್ಲರೂ ಕೂಡ ಒಂದಾಗಿ ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಎಲ್ಲ ಒಂದು ಕಡೆ ಹಿಂದೂ ಮುಸಲ್ಮಾನರ ನಡುವೆ ಒಂದಿಷ್ಟು ಸಂಘರ್ಷಗಳನ್ನು ತಂದಿರತಕ್ಕಂಥ ನಿಟ್ಟಿನಲ್ಲಿ ಒಂದಿಷ್ಟು ಪಕ್ಷಗಳು, ಒಂದಿಷ್ಟು ರಾಜಕಾರಣಿಗಳು, ಒಂದಿಷ್ಟು ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದಾರೆ. ಇತ್ತ HD Revanna ಅವರು ಹೊಳೆನರಸೀಪುರದಲ್ಲಿ ಒಂಥರ ನಾವು ಹಿಂದೂ ಮುಸ್ಲಿಮರೆಲ್ಲರೂ ಕೂಡ ಒಟ್ಟಾಗಿ ನಡ್ಕೊಂಡು ಹೋಗೋಣ, ಸಹಬಾಳ್ವೆ ನಡೆಸೋಣ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಸೈಯದ್ ಅಹಮದ್, ಅಹಮದ್ ಜಾನ್, ಅಜ್ಮಲ್, ಮನ್ಸೂರು, ಮೆಹಬೂಬ್ ಇನ್ನಿತರರು ಹಾಜರಿದ್ದರು.
ಅಂತ ಬಿಟ್ಟು ಬಣ್ಣ ತಟ್ಟಿದ್ದು ಬಂದು ನಮಗೆ ಭಾರಿ ಸಂತೋಷ ಆಯ್ತು. ಇವತ್ತು ನಮ್ಮ ಈ ಕಾರ್ಯಕ್ರಮ, ನಮ್ಮ ಈ ಉರುಸ್ ಕಾರ್ಯಕ್ರಮಕ್ಕೆ ಒಂದು ಕಳೆ ಬಂದ್ಬಿಡ್ತೀವಿ ಅಂತ ನಮ್ಗೆ.
ರೇವಣ್ಣ ಸಾಹೇಬ್ರಿಗೆ, ರೇವಣ್ಣ ಸಾಹೇಬ್ರಿಗೆ, ರೇವಣ್ಣ ಸಾಹೇಬ್ರಿಗೆ.
ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಈ ಕಮಿಟಿಯ ಪರವಾಗಿ ಹಾಗೂ ನಮ್ಮ ಈ ಗ್ರಾಮಸ್ಥರ ಪರವಾಗಿ.
ಹಾಸನ ಸುಮಾರು 20 ವರ್ಷ ರೋಡ್ ಆಗಿರಲಿಲ್ಲ.
ಖಂಡಿತ.
ನಿಮ್ಮ MVS ಆಫೀಸಿಂದ ಆ ಕಡೆ ರೋಡ್ 25 ಕೋಟಿ ಖರ್ಚು ಮಾಡಿ ರೋಡ್ ಮಾಡಿಸಿದ್ದೀನಿ. ಈಗ ಅಲ್ಲಿ 500 ರೂಪಾಯಿ ಹೋಗ್ತಾ ಇರಲಿಲ್ಲ ಸೈಕಲ್, ಇವತ್ತು 5,000 ಆಗಿದೆ. ನೀವು ರೋಡ್ ಯಾವ ಥರ ಮಾಡಿದ್ದೀನಿ ಅಂದ್ರೆ ನೋಡಿ ನೋಡಿ. ಹಾಸನ ಕಾಲೋನಿಗೆ ಕಾಂಕ್ರೀಟ್ಗೆ 15 ಕೋಟಿ ಕೊಟ್ಟು ಇವತ್ತು ಏನು ಕುಮಾರಸ್ವಾಮಿ ಅವರು ನೀವೆಲ್ಲ ಮಾಡಿದ್ವಿ. ನಿಮ್ಮ ಕೆಲಸ ದರ್ದಿದ್ದು ಏನೇ ಇದ್ರು ಕೂತ್ಕೊಂಡು ನಾವು ಮಾಡೋಣ. ನಮ್ಮ ಇಲ್ಲಿ ಇವತ್ತೆಲ್ಲ ಇವ್ರ ತಂದೆ ಕಾಲದಿಂದ ನಮ್ಮ ಜೊತೆ ಇದ್ದಾರೆ ಗೊತ್ತಾ? ಇಲ್ಲಿ ಅದನ್ನ ನಾವು ಉಳಿಸ್ಕೊತೀವಿ. ನಾವೆಲ್ಲ ಒಟ್ಟು ನಮ್ಮ ಕಾರ್ಯದರ್ಶಿ ಸೇರಿ ಒಟ್ಟಿಗೆ ಕಾಲ ಬರುತ್ತೆ, ಟೈಮ್ ಬಂದ್ರೆ ಎಷ್ಟು ಅರ್ಥ ಸ್ಟಾರ್ಟಿಂಗ್ ಮಾಡಿದ್ರೆ ನೀವು ಬದುಕೊಂದು ಯಾವ ತರ ಇರೋದು ಒಂದು ಇದಿದೆ ಹೇಳಿದ್ರಲ್ಲ, ಅದನ್ನ ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಇಂಥ ಒಂದು ನನಗೆ ಇಲ್ಲಿ ಈಗ ಅರ್ಧ ಗಂಟೆ ಕೂತಿದ್ದೀನಿ, ಯಾವ ರೀತಿ ಇದನ್ನ ವರ್ಣಿಸೋದು ನನಗೆ ಗೊತ್ತಾಗ್ತಾ ಇಲ್ಲ. ಆ ದೇವರೇ ನಿಮ್ಮ ಬಾಯಲ್ಲಿ ಗುರುಗಳೇ ನಿಮ್ಮ ಬಾಯಿನಲ್ಲಿ ಇವತ್ತು ಎಲ್ಲ ವಿಧವಾದಂಥ ಇದು ಬದುಕು 2 ದಿನ ಇರೋದು 2 ದಿನದಲ್ಲಿ ಒಳ್ಳೆ ಕೆಲಸ ಮಾಡಬೇಕು.
ಹೌದು ಹೌದು.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಏನೂ ಇಲ್ಲ, ಏನು.
ಏನು ಹೊತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಅದು ಯಾರ ಬಾಯಲ್ಲಿ ಎಂಥ ಪದಗಳನ್ನು ನೀವು ಇವತ್ತು ಹೇಳಿದ್ರಿ ಅದನ್ನು ನಾನು ಕೇಳಿ ನಾನೊಂದು ಇದನ್ನ ಅದ್ಭುತವಾದಂಥ ಇದನ್ನು ನಿಮ್ಮ ಹತ್ರ ಕೇಳಿದ್ದೀನಿ. ಜಾವಗಲ್ ಗುರುಗಳು ಅಂದರೆ ನಮಗೆ ರಾಜಕೀಯವಾಗಿ ಶಕ್ತಿ ಕೊಟ್ಟಂತ ಯಾರು ಗುರುಗಳಿದ್ರೆ ದೇವೇಗೌಡರು ಕಷ್ಟ ಕಾಲದಲ್ಲಿದ್ದಾಗ ಜಾವಗಲ್ ಗುರುಗಳು, ಗೊತ್ತಾಯ್ತಾ? ಅವರು ಬದುಕಿರೋವರೆಗೂ ಅಷ್ಟೇ ದೇವೇಗೌಡರ ಮೇಲೆ ನಮ್ಮ ಕುಟುಂಬದ ಮೇಲೆ ಅಷ್ಟಿತ್ತು. ಇವತ್ತು ಅಷ್ಟೇ, ಮುಂದೆ ಅಷ್ಟೇ. ನಾವಿಂದು ಜಾವಗಲ್ ಗುರುಗಳನ್ನ ನೆನೆದರೆ ಬಿಡಲ್ಲ.
ಹಾ ಹಾ.
ಇವತ್ತು ಆ ಉದ್ದೇಶದಿಂದ ಬೆಂಗಳೂರಿಂದ ರಾತ್ರಿ 12 1 ಗಂಟೆ ಆದ್ರೆ ನಾನು ಬರಲೇಬೇಕು ಅಂತ ಹೇಳಿದ್ದೆ.
ಹೌದು ಹೌದು.
ಮೊನ್ನೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಹೋಗಿದ್ದೆ. 2 ಇದು ಕಟ್ಟಿಸ್ಕೊಟ್ಟಿದ್ದೀನಿ. ಹೊಳೆನರಸೀಪುರದಲ್ಲಿ 55 ಲಕ್ಷ 3 ಮಸೀದಿ ಕೊಡಿಸಿದ್ದೀನಿ, 1.5 ಕೋಟಿ.
ಹಾ ಹಾ. ಹೌದು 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 ಹೌದು.
ಆಮೇಲೆ ಸುಮಾರು 2 ಕೋಟಿ ರೂಪಾಯಿನ ಶಾದಿ ಮಾಲ್ ಕಟ್ಟಿಸ್ಕೊಟ್ಟಿದ್ದೀನಿ.
ಜಿ.
ಈ ಸಮಾಜಕ್ಕೆ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀವಿ. ಮುಂದೆನೂ ಮಾಡೋಣ. ಅದೆಲ್ಲ ಏನೇ ಇರಲಿ, ನಾವು ಎಲ್ಲ ನೀವು ಒಂದು ಮಾತು ಹೇಳಿದ್ರಿ, ಹಿಂದೂ ಮುಸ್ಲಿಂ ಎಲ್ಲ ಒಂದಾಗಿ ಕ್ರೈಸ್ತ ಎಲ್ಲ ಒಂದು.
ಒಂದೇ ಒಂದೇ.
ಎಂಥ ಪದಗಳನ್ನ ನೀವು ನನ್ನ ಕಣ್ಣಾರೆ ಇದನ್ನ ಮುಂಚೆನೆ ಬರಬೇಕಾಯ್ತು. ಇಲ್ಲಿ ಒಂದು 2 ಗಂಟೆ ಕೂತು ನಿಮ್ಮ ಒಂದೊಂದು ಧ್ವನಿ ಇದೆಯಲ್ಲ, ಅದು ದೇವರೇ ನಿಮ್ಮಿಂದ,
ಸರಿ.
ಇದು ಗುರುಗಳೇ ನಿಮ್ಮಿಂದ ನಿಮ್ಮ ಬಾಯಲ್ಲಿ ಆ ಶಕ್ತಿ ಕೊಟ್ಟಿದ್ದಾರೆ. ಅದು ನಾವು ಕೇಳಿ ಧನ್ಯರಾಗಿದ್ದೀವಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹೇಳ್ಬೋದು.